ಅಧ್ಯಕ್ಷರು.
ಮೇಡಮ್ ಬಗ್ಗೆ ಇನ್ನೊಂದ್ಸರಿ ಹೇಳಿ. ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ, ಇನ್ನೊಂದ್ಸರಿ ಹೇಳಿ.
ಆಯ್ತಾ, ಶುರುವಾಗಿದೆಯಾ?
ಶುರುವಾಗಿದೆ.
ಬಂಧುಗಳೇ, ಇವತ್ತು ನಾವು ತೀರ್ಥಹಳ್ಳಿಯಲ್ಲಿದ್ದೀವಿ. ಕನ್ನಡೋತ್ಸವದ ಭಾಗವಾಗಿ ನಾವು ತೀರ್ಥಹಳ್ಳಿಗೆ ಬಂದಿರುವಂತಹ ಸಂದರ್ಭದಲ್ಲಿ ಕನ್ನಡದ ಪ್ರಮುಖ ಲೇಖಕಿಯರಲ್ಲಿ ಒಬ್ಬರಾದಂತಹ ಸುಮಿತ್ರಾ LC ಅವರು ನಮ್ಮ ಜೊತೆಗಿದ್ದಾರೆ. ಇವರು ಇದೇ ತೀರ್ಥಹಳ್ಳಿ ತಾಲೂಕಿನವರು. ತೀರ್ಥಹಳ್ಳಿ ತಾಲೂಕಿನವರು ಆಗಿದ್ದುಕೊಂಡು ಮೈಸೂರಿನಲ್ಲಿ ಕನ್ನಡ MA ಮಾಡಿದಂಥವರು. MA ಮಾಡಿ ಇಲ್ಲಿ ತುಂಗಾ ಕಾಲೇಜಿನಲ್ಲಿ ಪ್ರಾಚಾರ್ಯರಾಗಿ ಮತ್ತೆ ಪ್ರಾಂಶುಪಾಲರಾಗಿ ಕೆಲಸ ಮಾಡಿದಂಥವರು. ಅವರು ಇವತ್ತು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ನಮ್ಮ ಸೈನಿಕರು ಇವತ್ತು ಮಧ್ಯಾಹ್ನದ ಊಟ ಏನಿದೆ ಅದನ್ನ ತೀರ್ಥಹಳ್ಳಿಯ ಖ್ಯಾತ ಮಯೂರ ಡಿಲಕ್ಸ್ ಹೋಟೆಲ್ನಲ್ಲಿ ಅವರು ನಮ್ಮ ಕಾರ್ಯಕರ್ತರಿಗೆ, ಸೈನಿಕರಿಗೆ ಊಟ ಮಾಡಿಸಿದ್ದಾರೆ. ಹಾಗಾಗಿ ನಾವು ಕನ್ನಡದ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲ ಸೈನಿಕರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೀವಿ. ಹಾಗೆಯೇ ಈ ಕನ್ನಡೋತ್ಸವ ಕಾರ್ಯಕ್ರಮದ ಸಂದರ್ಭದಲ್ಲಿ ಅವರು ಆಕ್ಚುಲಿ ನನಗೆ ಇದ್ದಿದ್ದು ಇವರನ್ನ ನಾವು ಕುಪ್ಪಳ್ಳಿಗೆ ಕರೆಸಿ ಅಲ್ಲಿ ಕವಿಶೈಲದಲ್ಲಿ ಅಥವಾ ಕವಿ ಮನೆಯಲ್ಲಿ ಇವ್ರ ಕೈಯಲ್ಲಿ ಒಂದಷ್ಟು ಕುವೆಂಪುರವರ ಸಾಹಿತ್ಯದ ಬಗ್ಗೆ ಮಾತಾಡಿಸಬೇಕು, ಕುವೆಂಪು ಅವರ ಸಾಹಿತ್ಯ ಮತ್ತು ಅವರ ವ್ಯಕ್ತಿತ್ವ ಕನ್ನಡದ ಪ್ರಜ್ಞೆಯನ್ನ ಹೇಗೆ ರೂಪಿಸಿದೆ ಅಂತ ಅಲ್ಲಿ ಮಾತಾಡಿಸ್ಬೇಕು ಅಂತಿತ್ತು. ಆದರೆ ಅವರಿಗೆ ಕಾರಣಾಂತರಗಳಿಂದ, ಕೌಟುಂಬಿಕ ಕೆಲವೊಂದು ಕಾರಣಗಳಿಂದಾಗಿ ಅವರು ನಾಳೆ ತುರ್ತಾಗಿ ಅವರು ಮೈಸೂರಿಗೆ ಹೋಗ್ಬೇಕಾಗಿರೋದ್ರಿಂದ ಅವರಿಗೆ ಬರೋದಕ್ಕಾಗಲಿಲ್ಲ. ಆದ್ರೂ ಈಗಲೂ ಒಂದೆರಡು ನಿಮಿಷ ಅವರು ಮಾತನಾಡ್ತಾರೆ. ಅದಾದ್ಮೇಲೆ ನಾನು ಶ್ರೀಧರ್ ಕಲ್ಲಹಳ್ಳ ಶ್ರೀಧರ್ ಇವರು ಇಲ್ಲಿನ ತೀರ್ಥಹಳ್ಳಿ ಮತ್ತು ರಾಜ್ಯದ ಖ್ಯಾತ ವಾಸ್ತು ಏನಂತಾರೆ ಕನ್ನಡದಲ್ಲಿ ವಾಸ್ತುಶಿಲ್ಪಿ, ಆರ್ಕಿಟೆಕ್ಟ್ ಶ್ರೀಧರ್ ಕಲ್ಲಹಳ್ಳ ಅವರು.
ವಾಸ್ತುಶಿಲ್ಪಿ.
ಪರಿಸರವಾದಿಗಳು.
ಪರಿಸರವಾದಿಗಳು. ಹಾಗೇನೆ ಬಹಳಷ್ಟು ಈ ಭಾಗದಲ್ಲಿ ಮತ್ತೆ ಬೇರೆ ಬೇರೆ ಕಡೆಗಳಲ್ಲಿ ಎನ್ವೈರನ್ಮೆಂಟಲ್ ಫ್ರೆಂಡ್ಲಿ, ಪರಿಸರ ಸ್ನೇಹಿ ಮನೆಗಳನ್ನ ಕಟ್ಟೋದಕ್ಕೆ ಅದ್ರ ಬಗ್ಗೆ ಹೆಚ್ಚು ಕಾಳಜಿ ಇರುವಂತವರು, ಖ್ಯಾತ ವಾಸ್ತುಶಿಲ್ಪಿ ಮತ್ತೆ ಇವರ you are Ananthamurthy ಅವರ ಒಡನಾಡಿಯೂ ಆಗಿದ್ದವರು. ಇವರ ತಂದೆ ಕಲ್ಲಳ್ಳ ಗಂಗಾಧರ್ you are Ananthamurthy ಅವರಿಗೆ ತುಂಬಾ ಆಪ್ತ ಸ್ನೇಹಿತರು ಮತ್ತೆ ಸಹಪಾಠಿನ ಆಪ್ತ ಸ್ನೇಹಿತರು ಮತ್ತು ಸಹ ಜೊತೆಗೆ ಓದಂತವರು. ಸೊ ಹಾಗಾಗಿ ಇವ್ರಿಗೂ ಕನ್ನಡ ಸಾಹಿತ್ಯದ ಬಗ್ಗೆ ಅಪಾರವಾದ ಪ್ರೀತಿ ಮತ್ತು ಪ್ರೇಮ ಇದೆ ಮತ್ತು ಒಳ್ಳೆಯ ರಾಜಕಾರಣ ಬರಬೇಕು ಅಂತ, ಪವಿತ್ರವಾದ, ಯೋಗ್ಯವಾದ, ಮೌಲ್ಯಾಧಾರಿತ ರಾಜಕಾರಣ ಬರಬೇಕು ಅಂತ ಸದಾ ಪ್ರತಿಪಾದಿಸೋದ್ರಲ್ಲಿ ಶ್ರೀಧರ್ ಕಲ್ಲಳ್ಳ ಗಂಗಾಧರ್ ಅವರು, ಶ್ರೀಧರ್ ಗಂಗಾ ಏನು ಶ್ರೀಧರ್ ಗಂಗಾ ಕಲ್ಲಳ್ಳ ಶ್ರೀಧರ್ ಮುಂಚೂಣಿಯಲ್ಲಿ ಇದ್ದಾರೆ.
ಮುಂಚೂಣಿಯಲ್ಲಿದ್ದಾರೆ.
ಹಿಂದೆ ನಾವು ಅವರು ಒಂದೇ ಸಲ ಆಮ್ ಆದ್ಮಿ ಪಕ್ಷದಿಂದ ಲೋಕಸಭಾ ಚುನಾವಣೆಗೆ ನಿಂತಿದ್ವಿ. ಶ್ರೀಧರ್ ಕಲ್ಲಳ್ಳ ಅವರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದರು. ನಾನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದೆ. ನಾವು ತೀರ್ಥಹಳ್ಳಿಗೆ ಬಂದಾಗೆಲ್ಲ ನಮಗೆ ಹಲವು ರೀತಿಯ ಉಪಚಾರ ಮಾಡೋದ್ರಲ್ಲಿ ಅವರು ಯಾವಾಗ್ಲೂ ನಮಗೆ ಸಹಾಯ ಮಾಡ್ತಾ ಇರ್ತಾರೆ. ಆ ರೀತಿಯಲ್ಲಿ ಒಂದಷ್ಟು ಜನರ ಪರಿಚಯ ಮಾಡಿಸೋದು. ಆಮೇಲೆ ಅವ್ರ ಪಕ್ಕದಲ್ಲಿರುವಂಥವ್ರು ರಮೇಶ್ ಶೆಟ್ಟಿ, ಸ್ಥಳೀಯ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು. ಅವರು ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷರು ಹೌದು. ಶೆಟ್ರು ಈಗ ನಾವು ಕನ್ನಡೋತ್ಸವ ಕಾರ್ಯಕ್ರಮದ ಭಾಗವಾಗಿ ಬಂದಿರೋದ್ರಿಂದ ಅವರನ್ನು ಸಹ ಈ ಸಮಯಕ್ಕೆ ಬಂದಿದ್ದು ಮತ್ತು ಅವ್ರನ್ನ ಕರೆಸ್ಕೊಂಡಿದ್ದಕ್ಕೆ ನಾನು ಸುಮಿತ್ರಾ ಮೇಡಮ್ ಅವರಿಗೆ ಮತ್ತು ಶ್ರೀಧರ್ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಇನ್ನೊಬ್ರು ನಿಶ್ಚಲ್ ಜಾದೂಗಾರ್ ಎಲ್ಲಪ್ಪ,
ಈ ಕಡೆ ಬನ್ನಿ.
ಇವರು ನಿಶ್ಚಲ್ ಜಾದೂಗಾರ್, ಜಾದೂ ಮಾಡುವಂತವರು, ಮತ್ತೆ ಇವರು ಒಳ್ಳೆ ರಾಜಕಾರಣದಲ್ಲಿ ವಿಶ್ವಾಸ ಇಟ್ಟಿರುವಂತವರು, ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರು. ಗ್ರಾಮ ಪಂಚಾಯತಿ ಅವರು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ. ಈಗ ಮುಂದಕ್ಕೆ ಮೇಲೆ ಅಡ್ವಾನ್ಸ್ ಆಗಬೇಕು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ MLAಗೆ ನಿಂತ್ಕೊಳ್ಳಿ ಅಂತ ನಾವು ಅವ್ರಿಗೂ ಹೇಳ್ತಾ ಇದ್ದೀವಿ.
ಅವರು ಒನ್ ಟರ್ಮ್ ಆ್ಯಪ್ ಅಭ್ಯರ್ಥಿ ಆಗಿದ್ರು ವಿಧಾನಸಭೆಗೆ ತೀರ್ಥಹಳ್ಳಿ ಕ್ಷೇತ್ರದಿಂದ.
ಅಭ್ಯರ್ಥಿ ಆಗಿದ್ರು, ಆಗಿದ್ರಾ? ಹೌದಾ?
ಹೌದು,
ಹಾ ಹಾ, ಯಾವಾಗ ಮೊನ್ನೆ 18ರಲ್ಲಿ ಆಗಿದ್ರಾ?
ಅದ್ರ ಹಿಂದೆ
13ರಲ್ಲಿ, 13ರಲ್ಲಿ.
ಫಸ್ಟ್ ಹಾಫ್ ಸ್ಟಾರ್ಟ್ ಆದಾಗ.
ಹಾ ಹಾ ಹಾ. ಸೊ ಹಾಗಾಗಿ ಅವರು ಸಹ ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ. ಈಗ ಕನ್ನಡೋತ್ಸವದ ಭಾಗವಾಗಿ ಮೇಡಮ್ ಒಂದು ಬಿಸಿಲಿದೆ, ನಿಮ್ಗೇನು ತೊಂದರೆ ಇಲ್ಲ ಅಂದ್ರೆ ಒಂದೆರಡು ನಿಮಿಷ ಮಾತಾಡಿ. ಇದ್ರ ಜೊತೆಗೆ ನಾವು ಒಂದು ಅಭಿಯಾನವನ್ನ ತೀರ್ಥಹಳ್ಳಿ ಪಟ್ಟಣದಲ್ಲಿ ಮಾಡ್ತಾ ಇದ್ದೀವಿ. ನಿಮಗೆ ಗೊತ್ತಿರೋ ಹಾಗೆ ನಾವು ಕನ್ನಡೋತ್ಸವವನ್ನ ಘೋಷಣೆ ಮಾಡಿದಾಗ ಕನ್ನಡ ಬಾರದ ವ್ಯಕ್ತಿಗಳನ್ನ ರಾಜ್ಯದ ಹಲವಾರು ಕಡೆ ಏನು state owned public sector bank, ಸಾರ್ವಜನಿಕ ವಲಯದ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳೇನಿದೆ, ಕೆನರಾ ಬ್ಯಾಂಕು, ಈ Bank of Baroda, State Bank of Mysuru, ಈಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿದೆ, SBI ಆಗಿದೆ, ಈ ತರಹದ public sector bank, ICICI, ICICI ಅಥವಾ ಇನ್ನೊಂದು ಕೋಟಕ್, ಈ ತರಹದ ಬ್ಯಾಂಕ್ಗಳೆಲ್ಲ ನಮ್ಮ ಸಾರ್ವಜನಿಕರ ಏನು ತೆರಿಗೆ ಹಣದಲ್ಲಿ ನಡೆಯಲ್ಪಡ್ತಿರುವಂತಹ ಅಥವಾ ಅದರ ಆದಾಯಕ್ಕೆ ಅಥವಾ ಅದರ ಆದಾಯ ಅಥವಾ ಅದರ ನಷ್ಟ ಎರಡೂ ಸಹ ನಾವು ಬಾಧ್ಯಸ್ಥರು. ಅಂತಹ ಬ್ಯಾಂಕ್ಗಳೇನಿದೆ, ಅಂತಹ ಬ್ಯಾಂಕ್ಗಳಲ್ಲಿ ಕರ್ನಾಟಕದ ಒಳನಾಡಿನಲ್ಲಿ ಕನ್ನಡ ಬಿಟ್ಟು ಬೇರೆ ಭಾಷೆ ಸರಿಯಾಗಿ ಗೊತ್ತಿಲ್ಲದಂತಹ ಊರುಗಳಲ್ಲೂ ಸಹ ಹೊರ ರಾಜ್ಯಗಳಿಂದ ಜನರನ್ನ ತಂದು ಅಲ್ಲಿ ಕನ್ನಡ ಬಾರದ ವ್ಯಕ್ತಿಗಳನ್ನ ಮ್ಯಾನೇಜರ್ಗಳಾಗಿ, ಕ್ಯಾಶಿಯರ್ಗಳಾಗಿ ನೇಮಿಸಿಕೊಂಡು ಕನ್ನಡ ಮಾತ್ರ ಗೊತ್ತಿರುವಂತಹ ಗ್ರಾಹಕರಿಗೆ ಸಾಕಷ್ಟು ತೊಂದರೆಗಳಾಗ್ತಾ ಇದೆ ಅಂತ ನಾವು ಸಾಮಾಜಿಕ ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀವಿ. ನಮಗೆ ಗೊತ್ತಾದ ಹಾಗೆ ಈಗ ಇಲ್ಲಿ ಕೆನರಾ ಬ್ಯಾಂಕಿನ ಸಿಬ್ಬಂದಿಗಳಲ್ಲಿ ಕನ್ನಡ ಬಾರದಂತ ವ್ಯಕ್ತಿಗಳಿದ್ದಾರೆ. ಹಾಗಾಗಿ ಅಂತ ಕಡೆಗಳಲ್ಲಿ ಹೋಗಿ ನಾವೊಂದು ಆಗ್ರಹ ಪತ್ರವನ್ನ ಕೊಡಬೇಕು ಅಂತ ಮಾಡಿದೀವಿ. ಅದನ್ನ ಈ ಕಾರ್ಯಕ್ರಮ ಇದಾದ ನಂತರ ಮಾಡ್ತೀವಿ. ಈಗ ಮೇಡಮ್, ನಾನು ಈಗಾಗಲೇ ಮಾತಾಡ್ತಿದ್ದಾಗ ಅಲ್ಲಿ ನಾವು ಕುವೆಂಪು ಸ್ಟ್ಯಾಚು ಹತ್ರ ಮಾತಾಡಿದಾಗ ತೀರ್ಥಹಳ್ಳಿ ನಮ್ಮ ರಾಜ್ಯದಲ್ಲಿ ಸಾಹಿತ್ಯಿಕ, ಸಾಂಸ್ಕೃತಿಕ, ರಾಜಕೀಯ ಕ್ಷೇತ್ರದಲ್ಲಿ ತನ್ನದೇ ಆದಂಥ ವಿಶಿಷ್ಟವಾದ ಸ್ಥಾನವನ್ನ ಹೊಂದಿದೆ. ದಾಸಶ್ರೇಷ್ಠ ಪುರಂದರದಾಸರು ಸಹ ಇದೇ ತೀರ್ಥಹಳ್ಳಿಯವರು ಅಂತ ಹೇಳಲಾಗುತ್ತೆ. ಅದಾದ ನಂತರ ಕುವೆಂಪು ಅವರು ಪ್ರಥಮ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ವಿಶ್ವಮಾನವ ಸಂದೇಶವನ್ನು ಸಾರಿದಂಥವರು, ಕನ್ನಡದ ಕುಲನಾಯಕರಲ್ಲಿ ಅಗ್ರಗಣ್ಯರು. ಇನ್ನು ರಾಜಕೀಯಕ್ಕೆ ಬರೋದಾದ್ರೆ ಶಾಂತವೇರಿ ಗೋಪಾಲ್ ಗೌಡರು ಅವರು ಸಹ ಒಂದು ಕಡಿಮೆ ವಯಸ್ಸಿನಲ್ಲಿ ಮೌಲ್ಯಾಧಾರಿತ ರಾಜಕಾರಣವನ್ನು ರಾಜ್ಯಾದ್ಯಂತ ಪ್ರತಿಪಾದಿಸಿದಂಥವರು. ತದನಂತರ UR Ananthamurthy ಅವರು ಇದೇ ತೀರ್ಥಹಳ್ಳಿಯ ಮೇಳಿಗೆಯಲ್ಲಿ
ಕಡದಾಳ್ ಮಂಜಪ್ಪ, ಕಡದಾಳ್ ಮಂಜಪ್ಪ,
ಕಡಿದಾಳ್ ಮಂಜಪ್ಪ, ಮಾಜಿ ಮುಖ್ಯಮಂತ್ರಿ ಕಡಿದಾಳ್ ಮಂಜಪ್ಪನವರು ರಾಜಕೀಯವಾಗಿ ಅವರು ಸಹ ಮೌಲ್ಯಾಧಾರಿತ ರಾಜಕಾರಣವನ್ನು ಪ್ರತಿಪಾದಿಸಿದಂಥವರು. ಇಂತಹ ರಾಜಕೀಯವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ತೀರ್ಥಹಳ್ಳಿಗೆ ತನ್ನದೇ ಆದಂತಹ ಒಂದು ವಿಶಿಷ್ಟವಾದಂತಹ ಸ್ಥಾನ ಇದೆ. ಅದ್ರ ಜೊತೆಗೆ ಈ ಭೌಗೋಳಿಕ ಪ್ರದೇಶದಲ್ಲಿ ಸಾಕಷ್ಟು ಸಂಪತ್ತಿದೆ. ಅದು ಏನು ಆಮ್ಲಜನಕ ನೀಡುವುದರಿಂದ ಆರಂಭಿಸಿ ಇಲ್ಲಿ ಹುಟ್ಟುವಂತಹ ತುಂಗಾ ನದಿ ಇಲ್ಲ ಅಲ್ವಾ ಹುಟ್ಟೋದು?
ಶೃಂಗೇರಿ.
ಶೃಂಗೇರಿಲಿ. ಈ ಭಾಗದಲ್ಲಿ ಹರಿಯುವಂತಹ ತುಂಗಾ ನದಿ ಬಹಳ ಖ್ಯಾತಿ ಪಡೆದಿರುವಂತಹದ್ದು, ಮತ್ತೆ ಅದು ಜೀವನಾಧಾರವಾಗಿರುವಂತಹದ್ದು. ಹಾಗೆ ಇಲ್ಲಿಯ ಕೃಷಿ ಸಂಪತ್ತು, ಅಡಿಕೆ, ಭತ್ತ, ಕಾಫಿನೂ ಇದೆ ಅಲ್ವಾ, ಕಾಳುಮೆಣಸು, ಕಾಫಿ, ಸೊ ಇವೆಲ್ಲವೂ ಸಹ ರಾಜ್ಯದ ಸಂಪತ್ತಿಗೆ ತನ್ನದೇ ಆದ ರೀತಿಯಲ್ಲಿ ತೀರ್ಥಹಳ್ಳಿ ಈ ತಾಲೂಕು ಈ ಭಾಗ ತನ್ನದೇ ಆದ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಇದನ್ನ ಏನು ಪಾಲು ಕೊಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈಗ ನಾವು ಕನ್ನಡೋತ್ಸವ ಆಚರಿಸ್ತಾ ಇದ್ದೀವಿ. ನೀವು ಕನ್ನಡದ ಅಧ್ಯಾಪಕಿಯಾಗಿ ಈ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಕೇಳ್ತೇವೆ.
ಎಲ್ರಿಗೂ ನಮಸ್ಕಾರ. ರವಿಕೃಷ್ಣ ರೆಡ್ಡಿಯವರು ಈ ಕನ್ನಡೋತ್ಸವ ಅನ್ನುವಂಥ ಹೆಸರಿನಲ್ಲಿ ಈಗ ಕೆಲವು ದಿನಗಳಿಂದ ಕರ್ನಾಟಕದ ಬೇರೆ ಬೇರೆ ಭಾಗದ ಮುಖ್ಯ ಲೇಖಕರ ಸ್ಥಳಗಳಿಗೆ ಹೋಗಿ ಅವರ ಸಾಹಿತ್ಯದ ಬಗ್ಗೆ ಅಲ್ಲಿ ಬಲ್ಲವರಿಂದ ಮಾತಾಡಿಸಿ ಒಂದು ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ. ಅಂದ್ರೆ ಒಳ್ಳೆಯ ಅರ್ಥದಲ್ಲಿ ಕನ್ನಡೋತ್ಸವ ಆಚರಿಸ್ತಾ ಇದ್ದಾರೆ. ನಿನ್ನೆ ಅವರು ಪುತ್ತೂರಲ್ಲಿ ಶಿವರಾಮ ಕಾರಂತರ ಬಾಲವನದಲ್ಲಿ ನರೇಂದ್ರ ದೇರ್ಲಾ ಅವರು ತುಂಬಾ ಸವಿಸ್ತಾರವಾಗಿ ಮಾತಾಡಿದ್ದನ್ನ ಲೈವ್ ಮಾಡಿದ್ರು. ಮೊನ್ನೆ ಮಡಿಕೇರಿಯಲ್ಲಿ ವೈದ್ಯರಾದ ಕುಶವಂತ್ ಕೋಳಿಬೈಲವರು ಭೇಟಿ ಮಾಡಿ ಅಲ್ಲಿ ಸಾಹಿತ್ಯದ ಕುರಿತು ಅವರು ಕೊಡಗಿನ ಗೌರಮ್ಮನವರ ಮನೆಗೆ ಹೋಗಿದ್ರು. ಹಾಗೆ ಇವತ್ತು ಬೆಳಗ್ಗೆ ಕುಪ್ಪಳಿಯಲ್ಲಿ ಕವಿಶೈಲದಲ್ಲಿ ಕುವೆಂಪು ಅವರ ಬಗ್ಗೆ ಒಂದು ಮಾತುಕತೆ ಮಾಡಿ ಅವರ ಕವಿತೆಗಳನ್ನ ಓದಿ ತುಂಬಾ ಅರ್ಥಪೂರ್ಣವಾಗಿ ಅವರು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ನಮಗೆಲ್ಲ ಗೊತ್ತಿರೋ ಹಾಗೆ ಅವರು ಅಮೆರಿಕಾದಲ್ಲಿದ್ದಂತಹ ಒಂದು ದೊಡ್ಡ ಉದ್ಯೋಗವನ್ನ ಬಿಟ್ಟು ಹೀಗೆ ಬಿಸಿಲಿನಲ್ಲಿ ಓಡಾಡ್ತಾ ಸಾಮಾಜಿಕ ಕಾಳಜಿಗಾಗಿ ಶ್ರಮ ಪಡ್ತಾ ಇರುವಂಥದ್ದು ನಿಜಕ್ಕೂ ಮೆಚ್ಚುಗೆ ಮಾತ್ರ ಅಲ್ಲ, ಎಲ್ಲರೂ ಅನುಕರಿಸಬೇಕು. ಇವತ್ತು ರಾಜಕಾರಣ ಯಾವುದೋ ದಾರಿಲಿ ಹೋಗ್ಬಿಟ್ಟಿದೆ, ಅದನ್ನ ಸರಿ ದಾರಿಯಲ್ಲಿ ತರೋದಕ್ಕೆ ಅವರು ಕಾಯ ವಾಚ ಮನಸ್ಸ ಪ್ರಯತ್ನಿಸ್ತಾ ಇದ್ದಾರೆ. ನಾನು ಅವರಿಗೆ ಎಲ್ಲ ರೀತಿಯಲ್ಲೂ ಜನಗಳು ಆರ್ಥಿಕವಾಗಿ ಮತ್ತೆ ರಾಜಕೀಯವಾಗಿ ಸಾಮಾಜಿಕವಾಗಿ ಅವರಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನುವಂಥದ್ದು ನನ್ನ ಒಂದು ಮನವಿ. ಅವರ ಸಂತತಿ ಹೆಚ್ಚಲಿ ಅಂತ.
ಈಗ ಶ್ರೀಧರ್ ಕಲ್ಲಹಳ್ಳ ನಮ್ಮ ಸದಾ ಶ್ರೇಯೋಭಿಲಾಷಿ, ಒಳ್ಳೆಯ ರಾಜಕಾರಣ ಬರಬೇಕು ಮತ್ತು ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ ಅವರು ಸಹ ಬಹಳಷ್ಟು ತಲೆ ಕೆಡಿಸ್ಕೊಂಡಿರುವಂಥವ್ರು. ಯಾಕಂದರೆ ಮುಂದಿನ ತಲೆಮಾರಿನ ಬಗ್ಗೆ ಗಮನ ಇಟ್ಕೊಂಡು ಹಾಗಾಗಿ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಈಗ ರವಿಯವ್ರ ಜೊತೆಗೆ ನೀವೆಲ್ಲ ಸೇರಿರ್ತಾರ, ಇದು ಭಾಳ ದೊಡ್ಡ ವಿಷಯ. ನಿಮಗೂ ಕೂಡ ಅದೇ ಥರ ಒಂದು ಸಂಕಲ್ಪ ಬಂದಿದೆಯಲ್ಲ, ಸೊ ಇದು ಒಂದು ಒಳ್ಳೆ ಮುನ್ಸೂಚನೆ. ಇನ್ನೂ ಹೆಚ್ಚು ಹೆಚ್ಚು ಜನ ಇದಕ್ಕೆ ಸೇರ್ತಾರೆ ಅಂತ ನಮಗೆ ಈಗ ಅನಿಸುತ್ತೆ. ತೀರ್ಥಹಳ್ಳಿನಲ್ಲಿ ನಾವು ಈ ಒಂದು ಸಂಘಟನೆ ಮಾಡಬೇಕು ಅಂತ ಆಸೆ ಇದೆ ನಮಗೆ. ಆದರೆ ಬೇರೆ ಬೇರೆ ಕಾರಣಗಳು, ಅದನ್ನು ನಾನು ಹೇಳೋಕ್ಕಾಗೋದಿಲ್ಲ, ಬಟ್ ಬೇರೆ ಬೇರೆ ಕಾರಣಗಳಿಂದ ಸದ್ಯಕ್ಕೆ ಅದೊಂದು ಸ್ವಲ್ಪ ಹಿಂಜರಿಕೆ ಇದೆ. ಆದರೆ ಈ ರಾಜ್ಯ ಮಟ್ಟದಲ್ಲಿ ನಮಗಿರೋ ಒಂದೇ ಒಂದು ಭರವಸೆ ಅಂತಂದರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷನೇ. ಇದೇನೇ ನಮ್ಮ ಮುಂದಿನ ಕರ್ನಾಟಕದ ದಿಕ್ಕು ದಸೆಗಳನ್ನು ನಿರ್ಧರಿಸುವಂಥ ಒಂದು ರಾಜಕೀಯ ಪಕ್ಷ ಅಂತಲೇ ನಮ್ಗೆ ಅನಿಸ್ತಾ ಇದೆ. ಅದಕ್ಕೆ ನಾವೆಲ್ಲ ರೀತಿ ಬೆಂಬಲನೂ ಕೊಡ್ತೀವಿ. ಸ್ವಲ್ಪ ನಿಧಾನವಾಗಿ ನಾವು.
ಶೆಟ್ರೆ, ನೀವೇನಾದ್ರು ಕನ್ನಡೋತ್ಸವದ ಬಗ್ಗೆ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ನಿಮ್ಮ ಇಲ್ಲಿ ಕನ್ನಡದ ಕೆಲಸಗಳು ಹೇಗೆ ನಡೀತಾ ಇದೆ ಎರಡು ಮಾತಾಡಿ.
ಎಲ್ಲ
ಕನ್ನಡ
ಪಕ್ಷದ ಬಗ್ಗೆನೂ.
ಹಾ,
ಕನ್ನಡ ಸಾಹಿತ್ಯೋತ್ಸವ ಈ ನವಂಬರ್ ತಿಂಗಳಿನಲ್ಲಿ ತಾವು ಒಂದು ವಿಚಾರವನ್ನು ಕೈಗೆತ್ತಿಕೊಂಡು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸ್ವಾಗತಾರ್ಹವಾದ ವಿಷಯ. ನಿಜವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಈ ಕೆಲಸ ಮಾಡಬೇಕಾಗಿತ್ತು. ಕನ್ನಡದ ಒಂದು ಅಲ್ಲಿ ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು, ರಾಜಕೀಯ ಹೊರತುಪಡಿಸಿ, ರಾಜಕೀಯ ನಿಮ್ಮದು ಯಾವತ್ತೂ ಇರುತ್ತೆ, ಅದ್ರ ಜೊತೆಗೆ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿರುವಂಥದ್ದು ಬಹಳ ಮೆಚ್ಚುವಂಥದ್ದು. ಈಗಾಗಲೇ ಹೇಳಿದ್ರು ಪುತ್ತೂರಿಗೆ ಹೋಗಿರುವಂಥದ್ದು, ಶಿವರಾಮ್ ಕಾರಂತರ
ಪುತ್ತೂರು, ನಿನ್ನೆ ಮೂಡಿಗೆರೆ, ನಿರುತ್ತರಕ್ಕೆ ಭೇಟಿ ಕೊಟ್ಟಿದ್ವಿ,
ಮೂಡಿಗೆರೆ, ತೇಜಸ್ವಿ ಅವರ ಇದು, ಅದೇ ರಾಜ್ಯದ ಬೇರೆ ಬೇರೆ ಕಡೆ ಹೋಗ್ತಾ ಇರ್ತಕ್ಕಂಥದ್ದು. ಮತ್ತೆ ನೀವು ಹೌದು, ನೀವು ಹೇಳಿದಾಗೆ ನಮ್ಮ ಅನೇಕ IAS ಅಧಿಕಾರಿಗಳು ಕರ್ನಾಟಕಕ್ಕೆ ಬಂದಾಗ, ಈಗ ಚಿರಂಜೀವಿ ಸಿಂಗ್ ಅಂತ ಒಬ್ರು ನಮ್ಮ ಮುಂದೆ ದೊಡ್ಡ ಉದಾಹರಣೆ ಇದ್ದಾರೆ.
ಬೇಲೂರಿಗೆ ಹೋಗಿದ್ವಿ, ಹಲ್ಮಿಡಿ ಶಾಸನ ಹಲ್ಮಿಡಿಗೂ ಹೋಗಿ ಬಂದ್ವಿ.
ಅವರು ಕನ್ನಡ ಕಲಿತು ಕನ್ನಡದಲ್ಲೇ ಸಾಹಿತ್ಯ ರಚನೆ ಮಾಡುವ ಮಟ್ಟಕ್ಕೆ ಅವ್ರು ಹೋಗಿದ್ರು, ಅಷ್ಟು ಪ್ರೀತಿ ಬೆಳೆಸ್ಕೊಂಡಿದ್ರು ಕನ್ನಡದ ಬಗ್ಗೆ. ಆದರೆ ಈಗ ಬರ್ತಕ್ಕಂಥವ್ರು ಬ್ಯಾಂಕು, ಬೇರೆ ಬೇರೆ ಕೇಂದ್ರದ ಸಂಸ್ಥೆಗಳಲ್ಲಿ ಅವರು ಕನ್ನಡ ಮಾತಾಡೋದೇ ಇಲ್ಲ, ಹಿಂದಿ ಮಾತಾಡಿ ಒಂದು ದೌರ್ಜನ್ಯ ಮಾಡ್ತಾರೆ, ಸಿಕ್ಕಾಪಟ್ಟೆ ದೌರ್ಜನ್ಯ ಜನರಿಗೆ ಒಂದು ರೀತಿಯೇ ನಡೀತಾ ಇದೆ. ಒಂದು ಹೇರಿಕೆ ಆಗ್ತಾ ಇದೆ, ಹಿಂದಿ ಬೇರೆ ಭಾಷೆಯ ಹೇರಿಕೆ ಆಗ್ತಾ ಇದೆ. ಅದ್ರ ಬಗ್ಗೆನೂ ನೀವು ಜಾಗೃತಿ ಮೂಡಿಸುವಂಥ ಒಂದು ವಿಚಾರ ಕೈಗೆತ್ತಿಕೊಂಡಿರ್ತಕ್ಕಂಥದ್ದು ಕೂಡ ಅತ್ಯಂತ ಸ್ವಾಗತಾರ್ಹ. ಆಮೇಲೆ ನಿಮ್ಮ KRS ಪಕ್ಷ, ಶ್ರೀಧರ್ ಅವರು ಹೇಳಿದಾಗೆ ನಮಗೆ ಇಷ್ಟದ ಪಕ್ಷಗಳಲ್ಲಿ ನಿಮ್ಮದು ನಂಬರ್ 1 ನಮಗೆ. ಆದರೆ ಶ್ರೀಧರ್ ಅವರು ಹೇಳಿದಾಗೆ ಬೇರೆ ಬೇರೆ ಕಾರಣ ಅಂತ ಹೇಳಿದ್ರೆ ಈ ಥರ ವಿಚಾರದ ಪಕ್ಷಗಳು ಓಟುಗಳನ್ನು ಹರಿದು ಹಂಚಿ ಮತ್ತೊಂದು ಯಾವುದೋ ಪಕ್ಷಕ್ಕೆ ಲಾಭ ಆಗುತ್ತೆ ಅನ್ನೋ ಒಂದು ಭಯ ನಮಗೆಲ್ಲ. ಅದೇ ನಮಗಿರೋ ಮೇನ್ ಭಯ. ಈಗ ಓಟ್ಗಳೆಲ್ಲ ಈ ಥರದ ಸಮಾನ ಮಾತ್ರ ಬೇರೆ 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 ಕಡೆ ವೇದಿಕೆ ಮಾಡಿಕೊಂಡು ಓಟ್ಗಳು ಹಂಚೋಗ್ಬಿಟ್ರೆ ಅದ್ರ ಲಾಭನು ಯಾರೋ ಇರೋ ಬಂಡವಾಳಶಾಹಿಗಳು.
ಈಗ ನಮ್ಮಿಂದ ಯಾರು ನಷ್ಟ ಆಗುತ್ತೆ ಅಂದ್ಕೊಳ್ತಿದ್ದೀರೋ ಅವರು ಸಹ ಕದೀಮ್ರೆ.
ಹೌದು, ಅಲ್ಲ ನಾವು ಯೋಚನೆ ಮಾಡುವಂಥದ್ದು
ಹಾಗಾಗಿ ನಾವು ಕರ್ನಾಟಕದಲ್ಲಿ JCB ಅಂತ, JDS, Congress, BJP ಮೂರು ಸಮಾನ ಶತ್ರುಗಳೇ.
ಅದೇ ಅದೇ
ಅದರಲ್ಲಿ ಯಾವುದೂ ನಾವು ಇವತ್ತು ಇದಿಟ್ಕೊಳ್ಳೋ ಹಾಗಿಲ್ಲ.
ಅದೇ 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 ಅದೇ
ನೀವು ಮಾತಾಡಿ, ಈಗ ರಾಜಕೀಯವಾಗಿ ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಮಾತಾಡ್ತೀವಿ.
ಅದೇ ಅದೇ ಅದು ಬೇಡ. ನಾವು ಯೋಚನೆ ಮಾಡಿರುವಂಥದ್ದು ಅದು ನಿಮ್ಮೆಲ್ಲ ಪ್ರೀತಿಯಿಂದಾನೇ ಹೇಳ್ತಿರುವಂಥದ್ದು, ನಮ್ಮಲ್ಲಿರ್ತಕ್ಕಂಥ ಕೆಲವು ಆತಂಕಗಳಷ್ಟೇ, ಅದನ್ನು ನಾನು ಹೇಳಿರೋದು ಬಿಟ್ಟರೆ ಮತ್ತೇನಲ್ಲ. ಒಟ್ಟಿನಲ್ಲಿ ನೀವು ಈ ನವೆಂಬರ್ ತಿಂಗಳಿನಲ್ಲಿ ಇಂಥ ಒಂದು ಕಾರ್ಯಕ್ರಮ ನಡೆಸ್ತಾ ಇರ್ತಕ್ಕಂಥದ್ದು ಮತ್ತು ಸಾಹಿತ್ಯದ ಬೀಡಾಗಿರುವ, ಸಾಹಿತ್ಯಕ್ಕೆ ತುಂಬ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ತೀರ್ಥಹಳ್ಳಿ ಕ್ಷೇತ್ರಕ್ಕೆ ಬಂದಿರತಕ್ಕಂಥದ್ದು ಕೂಡ ಅತ್ಯಂತ ಸ್ವಾಗತಾರ್ಹ. ನಿಮ್ಮೆಲ್ಲ ತಂಡದವರಿಗೆ ಶುಭಾಶಯಗಳು, ನಿಮಗೂ ಶುಭಾಶಯಗಳು, ಒಳ್ಳೆಯದಾಗಲಿ ಅಂತ ನಾನು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಎಲ್ಲರೂ ಜನರ ಪರವಾಗಿ ನಿಮ್ಗೆ ಹಾರೈಸ್ತಾ ಇದ್ದೀನಿ. ನಮಸ್ಕಾರ.
ಅಲ್ವಾ ಮೇಡಮ್? ಅಲ್ಲಿ ಏನಾರು ಮಾತಾಡ್ತೀರಾ ನಿಶ್ಚಲ್? ನಿಮ್ಮಂತ ಯುವಕರೆಲ್ಲ ಮುಂದೆ ಬರ್ಬೇಕು, ನಿಮ್ಮಂತವ್ರಿಗಾಗಿನೇ ಯಾಕಂದ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ನಾಯಕತ್ವ ಕೊಡ್ಬೇಕಾಗಿರೋದು ನೀವು. ನಾವು ನಮ್ಗೇನೋ ಊರು ಹೋಗಂತ ಇದೆ, ಕಾಡ್ಬಾ ಅಂತ ಇದೆ.
ಏನು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಇವತ್ತು ಕನ್ನಡೋತ್ಸವ ಕಾರ್ಯಕ್ರಮವನ್ನ ಮಾಡ್ತಿರೋಂಥದ್ದು, ನಮ್ಮ ತೀರ್ಥಹಳ್ಳಿಗೆ ಬಂದಿರುವಂಥದ್ದು ಬಹಳ ಸಂತೋಷದ ವಿಚಾರ. ನನ್ನ ಅಭಿಪ್ರಾಯದಲ್ಲಿ ತೀರ್ಥಹಳ್ಳಿ ತಾಲೂಕಿನಲ್ಲಿ ನಾವು ಅಪಾರ್ಟ್ ಜಾತಿ ಮತ್ತು ಪಕ್ಷದ ಹೊರತಾಗಿ ಅಥವಾ ಎಲ್ಲ ಭೇದಗಳ ಹೊರತಾಗಿ KRS ಪಕ್ಷದ ಕನ್ನಡೋತ್ಸವವನ್ನು ಗ್ರಾಮ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು. ನಾವು ಕೂಡ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಈ ಪಕ್ಷದ ಒಟ್ಟಿಗೆ ನಾವು ಮಾಡ್ತಕ್ಕಂಥ ಕನ್ನಡೋತ್ಸವವನ್ನು ನಾವು ಗ್ರಾಮದಲ್ಲೂ ಆಚರಣೆ ಮಾಡ್ತೀವಿ ಅಂತ ಹೇಳ್ತೀವಿ. ಎರಡನೇದಾಗಿ ಕರ್ನಾಟಕ ರಾಜ್ಯಕ್ಕೆ ಬಹಳ ಪ್ರಾಮಾಣಿಕವಾಗಿರ್ತಕ್ಕಂಥ, ಶುದ್ಧವಾಗಿರ್ತಕ್ಕಂಥ, ಆತ್ಮಶುದ್ಧಿ ಇರ್ತಕ್ಕಂಥ ಒಂದು ಕ್ರಾಂತಿಕಾರಿಯಾಗಿರ್ತಕ್ಕಂಥ ಪಕ್ಷ ಬೇಕಾಗಿತ್ತು. ಅದನ್ನ KRS ಪಕ್ಷ ಫುಲ್ಫಿಲ್ ಮಾಡ್ತಾ ಇದೆ. ಖಂಡಿತವಾಗಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಆತ್ಮ ಮತ್ತು ನಮ್ಮ ದೇಹನೂ ಕೂಡ ಅದರೊಟ್ಟಿಗೆ ಇರುವಂತ ಕೆಲಸಗಳಿಗೆ ನಾವು ಬದ್ಧತೆಗಿರ್ತೀವಿ ಅಂತ ಮಾತ್ರ ಹೇಳಕ್ಕೆ ಇಚ್ಛೆಪಡ್ತೀನಿ.
ಈಗ ತಾನೇ ಇನ್ನೂ ಸದಸ್ಯರಾಗಿಲ್ಲ ಮಿಸ್ಟರ್ ಜಾದೂಗಾರ್, ಈಗ 1,000 ರೂಪಾಯಿ ಡೊನೇಷನ್ ಕೊಟ್ಟು ಪಕ್ಷದ ಸದಸ್ಯರಾಗ್ತಾರೆ.
ಖಂಡಿತ ಖಂಡಿತ ಖಂಡಿತ.
ಬನ್ನಿ ಬನ್ನಿ ಮೇಡಮ್, ಈಗ ಅಲ್ಲಿ ಕೆನರಾ ಬ್ಯಾಂಕ್ ಹತ್ರ ಹೋಗೋಣ, ಸ್ವಲ್ಪ ಬಿಸಿಲು ಕಡಿಮೆ ಆಗುತ್ತೆ.
ಮುಂಗಡವಾಗಿ
ಹಂಗೆ ಹಂಗೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ, ಹೋಗೋಣ.
5 ನಿಮಿಷ ಅದನ್ನ ಕಟ್ ಮಾಡ್ಬಿಟ್ಟು ಇನ್ನೊಂದ್ಸಲ ಶುರು ಮಾಡ್ಕೊಡಿ ಸ್ವಾಮಿ.
ಹಂಗೆ ಇರ್ಲಿ, ನಡ್ಕೊಂಡು ಹೋಗೋಣ.
ಬರುತ್ತಾ? ಬನ್ನಿ ಬನ್ನಿ. ಹತ್ರದಲ್ಲಿ ಇದೆಯಾ ಬ್ಯಾಂಕು?
ಪಕ್ಕದಲ್ಲಿ.
ಬನ್ನಿ. ಇದು ಏನಪ್ಪ ಅರುಣ್, ಬರೋಣ ಬರೋಣ ಇಲ್ಲಿ. ಡೊನೇಷನ್ ಮಾಡಿದ್ದೀರಾ? ಡೊನೇಷನ್ ಮಾಡ್ತೀರಾ? ಮೆಂಬರ್ಶಿಪ್ ಮಾಡಿ. ಇದು 3 ಸೈನ್ ಮಾಡಪ್ಪ ಇಲ್ಲಿ. ಈಗ ವಂದನೆಗಳು ಅಂತಿದೆಯಲ್ಲ, ಇಲ್ಲ ಎಲ್ಲಿ ಮಾಡಿರೋದು?
ಮಾಡಿದ್ದಾರೆ ಆಲ್ರೆಡಿ.
ಇಲ್ಲಿ ಇಲ್ಲಿ ವಂದನೆಗಳು ಕೆಳಗೆ ಮಾಡಬೇಕು. ಎಲ್ಲಿ ಬ್ಯಾಂಕು?
ಇದೇನಾ ಬ್ಯಾಂಕು? ಇಲ್ಲೇ ಇದೆ. ಬ್ಯಾಂಕ್ ಇಲ್ಲೇ ಇದೆ.
ಹೀಗೆ ಹೀಗೆ ಹೋಗೋಣ.
ಒಂದು ಘೋಷಣೆ ಕೂಗೋಣ ಕನ್ನಡದ ಬಗ್ಗೆ.
ಹಾ,
ಕನ್ನಡದ ಬಗ್ಗೆ ಒಂದು ಘೋಷಣೆ.
ಕರ್ನಾಟಕ ಮಾತೆಗೆ, ಕನ್ನಡ ಭುವನೇಶ್ವರಿಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ. ಹಾ ಬಂಧುಗಳೇ, ಈಗ ಸ್ವಾಮಿ ಹೋಗ್ಬಿಟ್ಟು ನೀವು ಮ್ಯಾನೇಜರ್ ಕರೆದು ಬಿಡ್ತೀರಾ? ಹಾ ಕರೆದ್ಬಿಡಿ, ನಾವು ಅಲ್ಲಿ ಹೋಗೋಣ. ಇಲ್ಲ ಇಲ್ಲೇ ಇರೋಣವಾ? ಇಲ್ಲಿಗೆ ಕರೆದ್ಬಿಡಿ. ಹಾ ನೀವು ಬನ್ನಿ ಸರ್, ಬೇಡ ಬೇಡ, ನೀವು ಅವ್ರು ಹೋಗಿ, ನೀವು ಬನ್ನಿ, ನೀವು ಹೋಗಿ, ನೀವು ಹೋಗಿ. ಅರುಣ್ ನೀವು ಬರೋಣ, ಅವ್ರು ಕರ್ಕೊ ಬನ್ನಿ ಸರ್. ಇಷ್ಟೇ, ನಿಮ್ಗೊಂದು ಪತ್ರ ತಂದಿದ್ದೀವಿ, ಅದನ್ನ ನಿಮ್ಗೆ ಕೊಡ್ಬೇಕು ಅಂದ್ರೆ. ಆಮೇಲೆ ಅಲ್ಲಿ ಯಾರಾದ್ರೂ ಹಿಂದಿ ಬರ್ದೇ ಇರೋರು ಎಷ್ಟು ಜನ ಇರೋದು ನೋಡ್ಕೊಂಡು ಬನ್ನಿ. ಸರಿ, ಕನ್ನಡ ಬರ್ದೇ ಇರೋರು ಬನ್ನಿ ಬನ್ನಿ, ಎಲ್ಲ ಈ ಕಡೆ ಬನ್ನಿ. ಎಲ್ಲಪ್ಪ ಲೈವ್ ಎಲ್ಲ ಆಗ್ತಿದೆ, ಬಾರಣ.
ಇಲ್ಲ ಸರ್, ಇಲ್ಲ ಸರ್.
ಎಲ್ಲ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಜಾಗ ಬಿಡಿ. ಎಲ್ಲ ಇಲ್ಲಿ ನಿಂತ್ಕೊಂಬೋಣ, ಇಲ್ಲಿ ಬನ್ನಿ.
ಸರ್ ಒಂದೇ ಈ ಕಡೆ ಕೆನರಾ ಬ್ಯಾಂಕ್ ಕಾಣುತ್ತೆ.
ಇಲ್ಲ ಅದೇನು ಕಾಣಿಸಲ್ಲ ಮೇಡಮ್, ನೀವು ಮೇಲೆ ಹತ್ಕೊಳ್ಳಿ, ಮೇಲೆ ಹತ್ಕೊಳ್ಳಿ, ಇಲ್ಲ ಸರ್ ಮೇಲೆ ಹತ್ಕೊಳ್ಳಿ. ನಮ್ಮವರೆಲ್ಲ ಫ್ಲಾಗ್ ಇಲ್ಲೇ ಇಟ್ಕೊಳ್ರಪ್ಪ. ಅಣ್ಣ ಫ್ಲಾಗ್ ಎಲ್ಲಿಲ್ವಣ?
ಏ ತೆಗಿಯಪ್ಪ ಅವೆಲ್ಲ.
ಫ್ಲಾಗ್ ಬಿಚ್ಚಪ್ಪ, ಮೇಲೆ ನಿಂತ್ಕೊಳ್ಳಿ, ಒಂದ್ ಮೇಲೆ ನಿಂತ್ಕೊಳ್ಳಿ.
ಫೋಟೋ ತೆಗೀರಿ ಸರ್. ಅವೆಲ್ಲ
ಲೈವ್ ಹೋಗ್ತಾ ಇದೆ ಬಿಡಿ, ಲೈವೇ ಹೋಗ್ತಾ ಇದೆ.
ಅಂತವೆಲ್ಲ ಆಸೆ ಮಾಡಲ್ಲ, ಅವೆಲ್ಲ ಮಾಡಬಾರ್ದು.
ಅಲ್ಲ ಅಲ್ಲ ಅಲ್ಲ, ಬೇಕು ಬೇಕು ಸರ್, ಬೇಕು ಸರ್.
ಚೀಪ್ ಮೆಂಟಾಲಿಟಿ ಅವೆಲ್ಲ.
ಬನ್ನಿ.
ನಾಲ್ಕು ಜನ ಗೊತ್ತಾಗ್ಬೇಕು, ನಾಲ್ಕು ಜನ ಗೊತ್ತಾಗ್ಬೇಕಂತ.
ಬೇರೆಯವ್ರಿಗೆ ಸ್ಫೂರ್ತಿ ಆಗ್ಬೇಕು ನೀವು.
ಹೌದಾ? ಕಲಾವಿದ್ರು? ಏನ್ ಕಲಾವಿದ್ರು? ಬನ್ನಿ ಬನ್ನಿ, ಇಲ್ಲಿ ಮೇಲೆ ನಿಂತ್ಕೊಳ್ಳಿ ನೀವು. ಬನ್ನಿ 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 ಮೇಡಮ್, ಇಲ್ಲಿ ಕೆಳಗಡೆ
ನಿಮ್ಮ
ರಮೇಶ್ ಅಣ್ಣ.
ಬನ್ನಿ ಇಲ್ಲಿ ಶ್ರೀಧರ್, ಈ ಕಡೆ ಬನ್ನಿ.
ಅಭಿಮಾನಿನೂ ಹೌದು.
ಆ ಬಂಧುಗಳೇ, ಕನ್ನಡೋತ್ಸವದ ಭಾಗವಾಗಿ ನಾವು ಕನ್ನಡದ ಮೂಲಕ ಕನ್ನಡ ಪ್ರಜ್ಞೆಯನ್ನು ರೂಪಿಸಿದಂತಹ ಹಿರಿಯರ ಅವರ ಜನ್ಮಭೂಮಿ, ಕರ್ಮಭೂಮಿ ಸ್ಥಳಗಳಿಗೆ ಹೋಗುವಂತಹದ್ದು, ಅಲ್ಲೊಂದಷ್ಟು ಸಾಹಿತ್ಯವನ್ನಾಗಲಿ ಅವರ ವಿಚಾರಗಳನ್ನಾಗಲಿ ಮಾತನಾಡುವಂತಹದ್ದು, ಇಡೀ ರಾಜ್ಯಾದ್ಯಂತ 13 ದಿನಗಳ ಕನ್ನಡೋತ್ಸವ ಕಾರ್ಯಕ್ರಮ ಇದು. ಕನ್ನಡದ ಮೌಖಿಕ ಕಾವ್ಯ ಪರಂಪರೆಯ ಉತ್ಕೃಷ್ಟ ಉದಾಹರಣೆಗಳಾಗಿರುವಂತಹ ಮಂಟೇಸ್ವಾಮಿ ಕಾವ್ಯ ಮತ್ತು ಮಹದೇಶ್ವರ ಕಾವ್ಯ, ಅದು ಆ ಭಾಗದ ಮಾಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋಗಿ ಅಲ್ಲಿಂದ ಆರಂಭಿಸಿ, ತದನಂತರ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆಯನ್ನ ಕರ್ನಾಟಕದಕ್ಕೆ ಸ್ಮರಿಸಿ ಕುವೆಂಪುರವರ ಉದಯ ರವಿಗೆ ಬಂದು ತದನಂತರ ನಾವು.